ಶ್ರೀ ಗುರುಭ್ಯೋ ನಮಃ. ಹರ ಓಂ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಾವ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತಂ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿ ಕಣ ಸತ್ತಮರು ಸ್ವಾಹ. ಆರಾಧ್ಯ ದೈವನಾಗಿರ್ತಕ್ಕಂಥ ಮಹಾಕಾಲ ಭೈರವ ಮಹಾಕಾಳನ್ನು ಮನದಲ್ಲಿ ನಿಂತ ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳನ್ನು ನಮಸ್ಕರಿಸ ಗುರು ಬಸವಾದಿ ಶರಣ ಪಂಚಾಚರಣ ಮನದಲ್ಲಿ ನಿಂತ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಹೋಳಿ ಹುಣ್ಣಿಮೆ, ಅಂದರೆ 14ನೇ ತಾರೀಕು ಮಾರ್ಚ್ ತಿಂಗಳು 2025ನೇ ಇಸ್ವಿಯಂದು ಹೋಳಿ ಹುಣ್ಣಿಮೆ ಇದೆ. ಅವತ್ತೇ ಆ್ಯಕ್ಚುಲಿ ಚಂದ್ರಗ್ರಹಣನೂ ಇದೆ. ಹೋಳಿ ಹುಣ್ಣಿಮೆ ದಿನ ನಾವು ಆರ್ಥಿಕವಾಗಿ ಸಿಕ್ಕಾಪಟ್ಟೆ ಸಂಕಷ್ಟಗಳಲ್ಲಿ ತಗಲಾಕೊಂಬಿಟ್ಟಿದ್ದೀವಿ, ಏನು ಮಾಡಿದ್ರು ರಿಕವರಿ ಆಗೋಕ್ಕಾಗ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ ಅನ್ನೋ ಸಂದರ್ಭದಲ್ಲಿ ಮೊದಲನೇ ಪರಿಹಾರ ಏನು ಮಾಡ್ಕೋಬೇಕಪ್ಪ ಅಂತ ಹೇಳಿದ್ರೆ, ಮನೆಯ ದ್ವಾರದ ಮುಂಭಾಗದಲ್ಲಿ ಕುಂಕುಮವನ್ನು ಸ್ವಲ್ಪ ಚೆಲ್ತಾ ಬನ್ನಿ. ಸ್ವಲ್ಪ ಚೆಲ್ಬಿಟ್ಟು ಅದಕ್ಕೆ ಒಂದು ದೀಪದ ಮೇಲ್ಗಡೆ ಎರಡು ಕಡೆ ಭಾಗದಲ್ಲಿ ದೀಪನ ಹಚ್ಚುತ್ತಾ ಬನ್ನಿ. ಹಚ್ಬಿಟ್ಟು ತದನಂತರ ಆ ದೀಪ ಉರಿಯೋ ಸಮಯದಲ್ಲಿ ಮನಸ್ಸಿನ ಕೋರಿಕೆಗಳ, ಆರ್ಥಿಕ ಸಂಕಷ್ಟಗಳಾಗುವ ವಿಚಾರಗಳನ್ನು ಬೇಡ್ಕೋಬೇಕು. ಬೇಡ್ಕೊಂಬಿಟ್ಟು ತದನಂತರ ಆ ದೀಪನ ತಗೊಂಡೋಗಿ ಎಲ್ಲಿ ಹೋಳಿ ಹುಣ್ಣಿಮೆ ಅಗ್ನಿ ಆಹುತಿ ಮಾಡ್ತಿರ್ತಾರೋ ಆ ಜಾಗದಲ್ಲಿ ತಗೊಂಡೋಗಿ ಹಾಕ್ಬಿಟ್ಟು ನಂದಿಸ್ಬೇಕು. ಇದು ಮಾಡ್ತಕ್ಕಂಥ ಮೊದಲನೇ ಪ್ರಕ್ರಿಯೆ, ಇದನ್ನು ಫಸ್ಟ್ ಮಾಡ್ಕೊಳ್ಳಿ. ಎರಡನೇ ವಿಧಾನ ಏನು ಮಾಡೋಕಪ್ಪ ಅಂತ ಹೇಳಿದ್ರೆ, ಒಂದು ಹೋಳಿಗೆ ಅಗ್ನಿ ಪ್ರವೇಶ ಮಾಡೋದಕ್ಕೂ ಮುಂಚಿತವಾಗಿ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಅದರ ವಿರುದ್ಧವಾಗಿ ಪ್ರದಕ್ಷಿಣೆ ಮಾಡ್ತಾ ಬರಬೇಕು ಅಗ್ನಿಗೆ. ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಅಗ್ನಿಕುಂಡ ನೀವು ಸ್ಥಾಪಿಸಿದ್ರೆ ಆ ವಿರುದ್ಧ ದಿಕ್ಕಿನಲ್ಲಿ 7 ಸುತ್ತು ಪ್ರದಕ್ಷಿಣೆ ಮಾಡಬೇಕು. ಒಂದು ವಿರುದ್ಧ ದಿಕ್ಕಿನಲ್ಲಿ ಅಂದರೆ clock wise, anti clock wise ಅಪ್ರದಕ್ಷಿಣೆ ರೀತಿಯಲ್ಲಿ ಮಾಡ್ತಾ ಹೋಗ್ಬೇಕು. ಅಪ್ರದಕ್ಷಿಣೆ ರೀತಿಯಲ್ಲಿ ಒಂದು ಸುತ್ತು ಪ್ರದಕ್ಷಿಣೆ ಬರೋದು, ಮನಸ್ಸಿನ ಕಾಮನೆಗಳನ್ನು ಹೇಳ್ಕೊಳೋದು. ಒಂದು ಬಾರಿ ಎಕ್ಕದ ಹೂವುಗಳನ್ನು ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಅಗ್ನಿದ್ರೊಳಗೆ ಹಾಕ್ತಾ ಹೋಗ್ಬೇಕು. 7 ಬಾರಿ ನೀವು ಅದನ್ನು ಅಗ್ನಿಕುಂಡಕ್ಕೆ ಹಾಕೋದ್ರಿಂದ ನಿಮಗೆ ಒಂದು ಸಮಸ್ಯೆ, ಯಶಸ್ಸು, ಅಭಿವೃದ್ಧಿ ಏನು ಕಾಣಬೇಕು ಅದ್ರ ಬಗ್ಗೆ ನಿಮಗೆ ದಾರಿ ಮಾರ್ಗದರ್ಶನಗಳು ಸಿಗ್ತಾ ಹೋಗುತ್ತೆ. ಮನುಷ್ಯನ ಆಸೆ ಆಕಾಂಕ್ಷೆಗಳಿಗೆ 7 ಬಣ್ಣಗಳು ಹೆಂಗೋ ಮನುಷ್ಯನ ಅದೇ ರೀತಿಯಲ್ಲಿ ಹೋಳಿಯಲ್ಲೂ. ಮೂರನೇದೇನಪ್ಪ ಅಂತೇಳಿದ್ರೆ ಹಣಕಾಸಿನ ಸಮಸ್ಯೆ. ಹಣಕಾಸಿನ ಸಮಸ್ಯೆ ಬರ್ತೈತೆ, ಶನಿ ಕಾಟ ಇದೇ ಸಮಯದಲ್ಲಿ ನಮಗೆ ಪ್ರಾಬ್ಲಮ್ ಆಗ್ತಿದೆ. ಈ ಸಂದರ್ಭದಲ್ಲಿ ಹೋಳಿಯನ್ನು ಅಗ್ನಿಗೆ ಪ್ರವೇಶ ಮಾಡುವುದಕ್ಕೆ ಮುಂಚಿತವಾಗಿ ಏನು ಮಾಡಿ, ಒಂದು ಲೋಹದ ಉಂಗುರವನ್ನು ತೊಗೊಂಬಿಡಿ. ಒಂದು ಲೋಹದ ಉಂಗುರವನ್ನು ತಗೊಂಡೋಗ್ಬಿಟ್ಟು ಅಗ್ನಿ ಸ್ಪರ್ಶಕ್ಕೂ ಮುಂಚಿತವಾಗಿ 2 ಬಾರಿ ಪ್ರದಕ್ಷಿಣೆ ಮಾಡಿಬಿಟ್ಟು ಅದನ್ನು ಹೋಳಿಯ ಅಗ್ನಿಕುಂಡದ ಒಳಗಡೆ ಹಾಕ್ಬಿಡಿ. ಹಾಕ್ಬಿಟ್ಟು ಬಿಟ್ಬಿಡಿ. ಅವತ್ತು ಬಿಟ್ಬಿಟ್ಟು ಮರುದಿನ ಹೋಗ್ಬಿಟ್ಟು ನೀವೇನು ಮಾಡಿಬಿಟ್ಟು ಅದನ್ನು ಕೆಡಿಸ್ಬಿಟ್ಟು, ಎಲ್ಲ ಕೆಟ್ಟಿ ನಂದಿ ಹೋಗಿರುತ್ತೆ, ಅದು ಭಸ್ಮನ ತೆಗೆದ್ಬಿಟ್ಟು ಆ ಲೋಹದಿಂದ ತೆಗೆದ್ಬಿಟ್ಟು ಅದಕ್ಕೆ ಹಾಲು, ತುಪ್ಪ, ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡಿ ಒಂದು ಬಲಗೈಯ ನಿಮಗಿರ್ತಕ್ಕಂಥ ಉಂಗುರದ ಬೆರಳಿನ ಪಕ್ಕ, ಉಂಗುರದ ಬೆರಳಿಗಾರ ಹಾಕೊಳ್ಳಿ, ಇಲ್ಲ ಅಂತೇಳಿದ್ರೆ ಆ ಅನಾಮಿಕದ ಬೆರಳು, ಯಾರು ಮಧ್ಯಮ ಬೆರಳಿರುತ್ತೆ ಅದಕ್ಕಾರ ಹಾಕೊಳ್ಳಿ, ಅನಾಮಿಕ ಬೆರಳು ಯಾವ್ದಕ್ಕಾರ ಹಾಕೊಳ್ಳಿ. ಇಷ್ಟು ಮೇಲೆ ಶನಿಯ ತನ್ನ ಪ್ರಭಾವ ಕ್ಲಿಯರ್ ಆಗ್ಬೇಕಂತ ಹೇಳಿದ್ರೆ ಹೆಬ್ಬೆರಳಿಗೆ ಹಾಕ್ತಕ್ಕಂಥದ್ದು ತುಂಬ ಶ್ರೇಷ್ಠ. ಎರಡನೇದು ಉಂಗುರದ ಬೆಟ್ಟಿಗೆ ಹಾಕ್ತಕ್ಕಂಥ ಶ್ರೇಷ್ಠ. ಇದನ್ನ ಹಾಕೋದ್ರಿಂದ ಶನಿಯ ತನ್ನ ಪ್ರಭಾವ ಕಡಿಮೆ ಆಗ್ತಾ ಹೋಗುತ್ತೆ.
ಇನ್ನೊಂದು ಶನಿಯ ಪ್ರಭಾವ ಕಡಿಮೆ ಆಗಬೇಕಪ್ಪ ಅಂತ ಹೇಳಿದ್ರೆ ಇನ್ನೊಂದು ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಾಳೆ ಹೋಗ್ಬಿಟ್ಟು ಹರಳಿ ಮರ, ಬೇನ್ ಮರ, ನಾಗರಕಟ್ಟೆ ಮೂರು ಒಟ್ಟಿಗೆ ಇರೋ ಜಾಗದಲ್ಲಿ ನೀವು ಹೋಗಿ ಹಾಲು ಮತ್ತು ಎಳ್ಳನ್ನು ತಗೊಂಡೋಗಿ ಒಂದು ಅರಳಿ ಮರದಕ್ಕೆ ಬುಡಕ್ಕೆ ಹಾಕಿ 7 ಸುತ್ತು ಪ್ರದಕ್ಷಿಣೆ ಮಾಡೋದ್ರಿಂದ ಶನಿಯ ಅಡ್ಡ ಪರಿಣಾಮಗಳು, ಶನಿಯಿಂದ ಆಗ್ತಕ್ಕಂಥ ಸಮಸ್ಯೆಗಳು ಹೋಳಿ ಹುಣ್ಣಿಮೆ ದಿನ ಕ್ಲಿಯರ್ ಆಗ್ತಾ ಹೋಗುತ್ತೆ. ಈ 4 ಪ್ರಕ್ರಿಯೆಗಳನ್ನು ನಾಳೆ ಮಾಡಿ ಸಮಸ್ಯೆಗಳು ಯಾವ ಥರದಲ್ಲಿ ತೊಂದರೆ ಇದ್ರೂ ಕರೆಕ್ಟ್ ಪರಿಹಾರ ಆಗುತ್ತೆ.